Hi hello friends, welcome back to my channel. ನಾನು ನಿಮ್ಮ Ashwini shreenath. ನಾನಿವತ್ತು ಬಂದಿರೋದು ಶಿವಮೊಗ್ಗ ಜಿಲ್ಲೆಯ ಹೊಸನಗರ ತಾಲೂಕಿನ ಕೋಡೂರು ಗ್ರಾಮಕ್ಕೆ. ಈ ಗ್ರಾಮದಲ್ಲಿರುವಂಥ ಶಂಕರೇಶ್ವರ ದೇವಾಲಯಕ್ಕೆ. ಈ ದೇವಾಲಯ 1200ಕ್ಕೂ ಹೆಚ್ಚಿನ ಇತಿಹಾಸವನ್ನು ಹೊಂದಿರತಕ್ಕಂಥ ಪುರಾತನ ದೇವಾಲಯ. ಇಲ್ಲಿನ ಪ್ರಧಾನ ದೇವರು ಶಿವ. ಶಿವನ ಜೊತೆಗೆ ಗಣಪತಿ, ಮಹಿಷಾಸುರ ಮರ್ದಿನಿ, ಆಂಜನೇಯ, ನಾಗದೇವರು, ವೀರಭದ್ರ ಹಾಗೂ ಸಂಪಿಗೆ ಮರದ ಚೌಡಮ್ಮ ಎನ್ನುವಂತಹ ಪರಿವಾರ ದೇವರುಗಳು ಸಹ ಇದ್ದಾರೆ. ಪಂಚಶಂಕರ ದೇವಸ್ಥಾನಗಳು ಇಲ್ಲಿನ ಸುತ್ತಮುತ್ತಲಿನ ಗ್ರಾಮದಲ್ಲಿ ಇದೆ. ಮೊದಲನೇದು ಗುಳಿಗುಳಿ ಶಂಕರ, ಎರಡನೇದು ಮಲೆಶಂಕರ, ಹೆಬ್ಬೆ ಶಂಕರ, ಅಲಸೆ ಶಂಕರ ಹಾಗೂ ಕೋಡೂರು ಶಂಕರ. ಹಿಂದೆ ಶಿವಪ್ಪ ನಾಯಕ ಶಿವರಾತ್ರಿಯ ದಿನ ಈ ಪಂಚಶಂಕರ ದೇವಾಲಯಗಳ ದರ್ಶನ ಮಾಡದೆ ಯಾವ ಆಹಾರವನ್ನು ಸೇವಿಸುತ್ತಿರಲಿಲ್ಲವಂತೆ. ಈ ಹಿಂದೆ ಶ್ರೀರಾಮ ಸೀತೆಯ ಹುಡುಕಾಟದ ಸಂದರ್ಭದಲ್ಲಿ ಇಲ್ಲಿಗೆ ಬಂದು ಈ ಶಂಕರ ದೇವರಿಗೆ ವಿಶೇಷ ಪೂಜೆಯನ್ನು ಸಮರ್ಪಣೆ ಮಾಡಿ ಹೋಗಿದ್ದಾರಂತೆ ಎನ್ನುವಂತಹ ಉಲ್ಲೇಖ ರಾಮಾಯಣದಲ್ಲಿ ಸಹ ಇದೆ. ಮಹಾಭಾರತದಲ್ಲೂ ಸಹ ಪಾಂಡವರು ಮತ್ತು ಕೌರವರು ಇಬ್ಬರೂ ಸಹ ಇಲ್ಲಿಗೆ ಬಂದು ಪೂಜೆಯನ್ನು ಸಲ್ಲಿಸುತ್ತಿದ್ದರು ಎನ್ನುವಂತಹ ಉಲ್ಲೇಖ ಮಹಾಭಾರತದಲ್ಲೂ ಕೂಡ ಇದೆ. ಶಂಕರಾಚಾರ್ಯರು ಎಲ್ಲ ಮಠಗಳ ಸ್ಥಾಪನೆ ಮಾಡುತ್ತಿರುವಾಗ ಇಲ್ಲಿಗೆ ಬಂದು ವಿಶೇಷ ಪೂಜೆ ಮಾಡಿ ಹೋಗಿದ್ದರಂತೆ. ಹಾಗಾಗಿ ಈ ಒಂದು ದೇವರಿಗೆ ಶಂಕರ ಎನ್ನುವ ಹೆಸರು ಬಂತು ಎನ್ನುವಂತಹ ಉಲ್ಲೇಖ ಇದೆ. ಹಾಗೂ ವಿಜಯನಗರ ಸಾಮ್ರಾಜ್ಯದ ಕೃಷ್ಣರಾಜ ಒಡೆಯರಿಗೆ ಮಕ್ಕಳು ಇರಲಿಲ್ಲ. ಅಂತಹ ಸಂದರ್ಭದಲ್ಲಿ ಈ ಒಂದು ದೇವಸ್ಥಾನಕ್ಕೆ ಬಂದು ವಿಶೇಷ ಪೂಜೆಯನ್ನು ಮಾಡಿ ಹರಕೆ ಹೊತ್ತ ಮೇಲೆ ಅವರಿಗೆ ಮಕ್ಕಳಾಗಿರುವ ಇತಿಹಾಸ ಇದೆ. ಹಾಗೆ ಅವರು ಈ ದೇವಸ್ಥಾನಕ್ಕೆ ಅನುದಾನವನ್ನು ಸಹ ನೀಡಿದ್ದಾರೆ. ಇನ್ನು ಈ ದೇವಸ್ಥಾನದಲ್ಲಿ ಯಾವುದೆಲ್ಲ ಪೂಜೆ ವಿಶೇಷ ಅನ್ನೋದಾದರೆ, ಶ್ರೀ ಕ್ಷೇತ್ರದಲ್ಲಿ ಸ್ವಯಂವರ ಪಾರ್ವತಿ ಹೋಮ ವಿಶೇಷ ಪೂಜೆ. ಮದುವೆ ಆಗದೇ ಇರುವವರು ಈ ಹೋಮವನ್ನು ಮಾಡಿದ್ರೆ ಅತಿ ಶೀಘ್ರದಲ್ಲಿ ಮದುವೆ ಆಗತ್ತೆ ಅನ್ನುವಂತಹ ನಂಬಿಕೆ ಇಲ್ಲಿನ ಭಕ್ತಾದಿಗಳಲ್ಲಿ ಇದೆ. ಕಾರ್ತಿಕ ಅಮಾವಾಸ್ಯೆಯಲ್ಲಿ ರಥೋತ್ಸವ, ದೀಪೋತ್ಸವ, ಯುಗಾದಿಯ ಸಂದರ್ಭದಲ್ಲಿ ಸಾಮೂಹಿಕ ಸತ್ಯನಾರಾಯಣ ಪೂಜೆ, ಹೋಮ ಹವನಗಳು ಇಲ್ಲಿ ನಡೆಯುತ್ತೆ. ಈ ಪೂಜೆಗಳ ಜೊತೆಗೆ ಶತರುದ್ರಾಭಿಷೇಕ, ಮೃತ್ಯುಂಜಯ ಹೋಮ, ಎಲ್ಲ ವೆಹಿಕಲ್ಗಳ ಪೂಜೆ, ಹಾಗೆ ಯಾವುದೇ ಗ್ರಹಚಾರ ದೋಷವಿದ್ರೂ ಸಹ ಇಲ್ಲಿ ಪೂಜೆಯನ್ನು ತುಂಬ ಚೆನ್ನಾಗಿ ಮಾಡಿಕೊಡ್ತಾರೆ. ದೇವಸ್ಥಾನದ ಸುತ್ತ ಹಚ್ಚ ಹಸಿರಿನಿಂದ ತುಂಬಿದ್ದು ತುಂಬ ಸ್ವಚ್ಛವಾಗಿ ಹಾಗೂ ತುಂಬ ಪ್ರಶಾಂತವಾಗಿ ದೇವಸ್ಥಾನವನ್ನು ಇಟ್ಕೊಂಡಿದ್ದಾರೆ. ಖಂಡಿತ ನೀವು ಯಾವುದೇ ಟೆನ್ಷನ್ಸ್ ಇಟ್ಕೊಂಡು ಇಲ್ಲಿ ಬಂದರೂ ಕೂಡ ನಿಮಗೆ ರಿಲೀಫ್ ಖಂಡಿತ ಸಿಗತ್ತೆ.
ಹಾಗೆ ದೇವಸ್ಥಾನವನ್ನು ಒಂದು ಸುತ್ತು ಹಾಕೊಂಡು ಬರುವಾಗ ಇಲ್ಲೊಂದು ಶಾಸನ ನಮಗೆ ಕಾಣಿಸ್ತು. ಈ ಶಾಸನದಲ್ಲಿ ಈ ದೇವಸ್ಥಾನದ ಇತಿಹಾಸವನ್ನು ಕೂಡ ಬರೆದಿದ್ದಾರಂತೆ. ಹಿಂದೆ ಇಲ್ಲೇ ಸಮೀಪದಲ್ಲಿರುವಂತಹ ಬಂದಗಳಲೆ ಎನ್ನುವಂಥ ಒಂದು ಗ್ರಾಮವನ್ನು, ಇಡೀ ಒಂದು ಸಂಪೂರ್ಣ ಗ್ರಾಮವನ್ನು ಈ ದೇವಸ್ಥಾನದ ಅಭಿವೃದ್ಧಿಗಾಗಿ ಬಿಟ್ಟಿದ್ರು ಅನ್ನುವಂತಹ ದಾಖಲೆ ಇದರಲ್ಲಿದೆ ಅಂತ ಹೇಳಿ ನಮಗೆ ತಿಳಿದು ಬಂತು. ಇನ್ನು ಸೋಮವಾರ ಮತ್ತು ಗುರುವಾರ ಬೆಳಿಗ್ಗೆ 9:30ರಿಂದ 12:30ವರೆಗೆ ಹಾಗೂ ಉಳಿದ ದಿನಗಳಲ್ಲಿ 8:30ರಿಂದ 10 ಗಂಟೆ ತನಕ ಪೂಜೆಯ ಸಮಯ ಆಗಿರುತ್ತೆ. ಅದಲ್ಲದೆ ನಾವು ಮಧ್ಯಾಹ್ನದೊಳಗೆ ಎಷ್ಟೇ ಹೊತ್ತಿಗೆ ಹೋದರೂ ಸಹ ಅವರು ನಮಗೆ ಪೂಜೆಯನ್ನು ಮಾಡಿಕೊಡ್ತಾರೆ. ನೀವು ಒಬ್ಬರೇ ಹೋದರೂ ಕೂಡ ಅವರು ಬಂದು ಪೂಜೆಯನ್ನು ಮಾಡಿ ಕೊಡ್ತಾರೆ. ನಾವು ಸಹ ಒಬ್ಬರೇ ಹೋಗಿದ್ದು. ಹೋದಾಗ ಯಾರೂ ಅಲ್ಲಿ ಭಕ್ತಾದಿಗಳು ಇರಲಿಲ್ಲ, ಹಾಗಾಗಿ ನಮಗೊಬ್ರಿಗೇ ಪೂಜೆ ಮಾಡಿಕೊಟ್ರು. ಹಾಗೆ ಒಳಗಡೆ ಫುಲ್ಲು ಕತ್ತಲೆ ಇತ್ತು, ಅಂದರೆ ಲೈಟ್ ಇರಲಿಲ್ಲ. ಆದ್ದರಿಂದ ನನಗೆ ಸರಿಯಾಗಿ ದೇವ್ರನ್ನ ನಿಮಗೆ ತೋರಿಸೋದಕ್ಕಾಗಲಿಲ್ಲ. ನಂದಿ ದೇವರು, ನಂದಿ ದೇವರ ಎದುರುಗಡೆ ಶಂಕರನ ಶಿವಲಿಂಗ ಇದೆ. ಸೊ ಪೂಜೆ ಮಾಡಿ ಕೊಟ್ಟರು. ದೇವಸ್ಥಾನದ ಬಲಭಾಗದಲ್ಲಿ ನಾಗದೇವರ ಪ್ರತಿಷ್ಠಾಪನೆ ಹಾಗೂ ಸಂಪಿಗೆ ಮರದ ಚೌಡಮ್ಮ ಅನ್ನುವಂತಹ ಒಂದು ದೇವರನ್ನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಈ ಒಂದು ಸಂಪಿಗೆ ಮರದ ಚೌಡಮ್ಮ ಅನ್ನುವಂಥ ದೇವರಿಗೆ ವಿಶೇಷವಾದ ಶಕ್ತಿ ಇದೆ. ಸೊ ನಾವೇನೇ ಕೇಳ್ಕೊಂಡ್ರು ಈ ದೇವರಲ್ಲಿ ಆಗತ್ತೆ ಅನ್ನುವಂತಹ ನಂಬಿಕೆ ಇಲ್ಲಿನ ಸುತ್ತಮುತ್ತಲಿನ ಭಕ್ತಾದಿಗಳಲ್ಲಿ ಇದೆ. ಸೊ ಇಷ್ಟು ಈ ಒಂದು ದೇವಸ್ಥಾನದ ಇತಿಹಾಸ. ಯಾರಿಗೆಲ್ಲ ಈ ಒಂದು ದೇವಸ್ಥಾನಕ್ಕೆ ಹೋಗೋಕ್ಕೆ ಅವಕಾಶ ಸಿಗತ್ತೆ, ಸೊ ಅವರೆಲ್ಲ ಹೋಗಿ ದೇವಸ್ಥಾನವನ್ನು ನೋಡ್ಕೊಂಬನ್ನಿ. ಸಂಪೂರ್ಣ ಒಂದು ಗೋಪುರವನ್ನು ಕಲ್ಲಿನಿಂದನೇ ಮಾಡಿದ್ದಾರೆ. ಹಾಗಾಗಿ ಹೋಗಿ ನೋಡ್ಕೊಂಡು ಬನ್ನಿ, ಖಂಡಿತ ನಿಮಗೆ ಇಷ್ಟ ಆಗತ್ತೆ. ಆ್ಯಂಡ್ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much.